ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇದು ವ್ಲಾಗ್ ಏನಲ್ಲ, ಇವತ್ತು ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ದಿನದಿಂದ ಕೇಳ್ತಾ ಇದ್ರಿ, ಏನಪ್ಪ ಅಂತಂದರೆ ಹಾಸ್ಪಿಟಲ್ ಬಿಲ್ ಎಷ್ಟಾಯಿತು ಹೇಳಿ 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 ಅಂತ. ಸೊ ಹಾಸ್ಪಿಟಲ್ ಬಿಲ್ ಬಗ್ಗೆ ಅಂದರೆ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೆ, ಸುನೀಲ್ ಇದ್ದಾಗಲೇ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಸುನೀಲ್ ಅವರು ಅದು ಇದು ಕೆಲಸದ ನಡುವೆ ಬೇಗ ಲೀವ್ ಮುಗಿಸ್ಕೊಂಡು ಹೋದ್ರು ಅಲ್ವಾ. ಸೊ ಅದಾದಮೇಲೆ ಸ್ವಲ್ಪ ಟೈಮ್ ತೊಗೊಂಡು ಹೇಳೋಣ ಅಂತ ಅಂದ್ಕೊಂಡೆ. ಸೊ ಇವತ್ತು ಹೇಳ್ತಾ ಇದ್ದೀನಿ ನನ್ನ ಹಾಸ್ಪಿಟಲ್ ಬಿಲ್ ಎಷ್ಟಾಯಿತು ಆ್ಯಂಡ್ ನೀವು ಮಾಡಬೇಕಾಗಿರೋ ಕರೆಕ್ಷನ್ಸ್ ಏನು ಹಾಸ್ಪಿಟಲ್ಗೆ ಹೋಗೋಕೆ ಮುಂಚೆ, ಆ್ಯಂಡ್ ಈ ಮಿಸ್ಟೇಕ್ಗಳನ್ನ ಮಾಡಬೇಡಿ ಅಂತ. ಏನಕ್ಕಪ್ಪ ಅಂತಂದರೆ ಫಸ್ಟ್ ನಾನು ಹೇಳ್ಬಿಡ್ತೀನಿ, ಹಾಸ್ಪಿಟಲ್ ಬಿಲ್ ಬಂದ್ಬಿಟ್ಟು ಅದೇ ನೀವು ಯಾವ ಹಾಸ್ಪಿಟಲಿಗೆ ತೋರಿಸ್ತಾ ಇರ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ನಿಮ್ಮ ಹೆಲ್ತ್ ಹೆಂಗಿದೆ ಅನ್ನೋದ್ರ ಮೇಲೆ ಹಾಸ್ಪಿಟಲ್ ಬಿಲ್ ಡಿಪೆಂಡ್ ಆಗುತ್ತೆ. ಆ್ಯಂಡ್ ನಿಮಗೆ ಸಿ ಸೆಕ್ಷನ್ ಆಯಿತಾ ಇಲ್ಲ ನಾರ್ಮಲ್ ಆಯಿತಾ ಅದ್ರ ಮೇಲೆ ಕೂಡ ಹಾಸ್ಪಿಟಲ್ ಬಿಲ್ ಡಿಪೆಂಡ್ ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಮಗು ಹೆಲ್ತ್ ಹೆಂಗಿದೆ, ಆಫ್ಟರ್ ಡೆಲಿವರಿ ಮಗು ಹೆಲ್ತ್ ಹೆಂಗಿದೆ, ಮಗುನ ಎಷ್ಟು ದಿನ ಇಟ್ಕೊಂಡಿದ್ರು, ಎಲ್ಲಿ ಇಟ್ಕೊಂಡಿದ್ರು, ಅದ್ರ ಮೇಲೆಲ್ಲ ಹಾಸ್ಪಿಟಲ್ ಬಿಲ್ಲು ಕೌಂಟ್ ಆಗ್ತಾ ಹೋಗುತ್ತೆ. ಸೊ ನಾನಿವತ್ತು ನಮ್ಮ ಹಾಸ್ಪಿಟಲ್ ಬಿಲ್ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಎಷ್ಟಾಯಿತು, ಏನಾಯಿತು ಕತೆ ಅಂತ ಎಲ್ಲ ಅಂದ್ಬಿಟ್ಟು ಈ ಫೈಲ್ಸ್ ಅಂದರೆ ಇದೆಲ್ಲ, ಇದು ನಂದು ಹಾಸ್ಪಿಟಲ್ ರಿಪೋರ್ಟ್ಗಳು ಬೇರೆ ಆ್ಯಂಡ್ ಬಿಲ್ ರಿಪೋರ್ಟ್ ಬೇರೆ. ಇದು ರಿಪೋರ್ಟ್ದು ಈ ಒಂದು ವ್ಯಾಕ್ಸಿನೇಷನ್, ಬೇಬಿದು ವ್ಯಾಕ್ಸಿನೇಷನ್ ಕಾರ್ಡ್ ಇದು. ಇದರಲ್ಲಿ ಎಷ್ಟಾಯಿತು ಆ್ಯಂಡ್ ಪಾಪುದು ಎಷ್ಟಾಯಿತು, ನಂದು ಎಷ್ಟಾಯಿತು ಎಲ್ಲ ನಾನು ಶೇರ್ ಮಾಡ್ತೀನಿ. ಫಸ್ಟು ನಮಗೆ ಅಂದರೆ ನಮಗೆ ನಾವು ಹಾಸ್ಪಿಟಲ್ ಕನ್ಸಲ್ಟೇಷನ್ ಮಾಡಿ ನಾನು 3 ಮಂತ್ಸ್ ಕಂಪ್ಲೀಟ್ ಆದಮೇಲೆ ಹಾಸ್ಪಿಟಲ್ಗೆಲ್ಲ ತೋರಿಸ್ಕೊಂಡು, ನಾನು ಒಂದೇ ಹಾಸ್ಪಿಟಲಲ್ಲಿ ತೋರಿಸ್ಬೇಕು because ನನಗೆ ಈ ಥರ ಆಗಿತ್ತು ಮೊದಲು. ನಾನು ಕನ್ಸೀವ್ ಅಂತ ಗೊತ್ತಾದಾಗ ಅಂದರೆ ಸ್ವಲ್ಪ ಬ್ಲೀಡಿಂಗ್ ಎಲ್ಲ ಆಗಿತ್ತು. ಇದರಲ್ಲಿ ನನಗೆ ಡಾಕ್ಟರ್ ಕ್ಲೀನ್ ಆಗಲಿ ಅಂತ ನನಗೆ ಮೆಡಿಕೇಷನ್ ಎಲ್ಲ ಕೊಟ್ಟಿದ್ದರು. ಸೊ ಬ್ಲೀಡಿಂಗ್ ಕೂಡ ಆಗಿತ್ತು ನನಗೆ. ಅದಾದಮೇಲೂ ಅದು ಕಂಪ್ಲೀಟಾಗಿ ಕ್ಲಿಯರ್ ಆಗಿಲ್ಲ ಅಂತ ಹೇಳಿದ್ರು. ಅದು ಇದು ನಡುವೆ ಹೋಗಿದೆ ಅಂತ ಅಂದ್ಕೊಂಡು 3 ಮಂತ್ಸ್ ಆದಮೇಲೆ ಹಾರ್ಟ್ ಬೀಟೇ ಬಂದಿದೆ ಮಗುಗೆ ಅಂತ ನನಗೆ ಗೊತ್ತಾಗಿದ್ದು. ಸೊ ನಾನು ಈ 3 ಮಂತ್ಸಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ, ಎಷ್ಟು ಬ್ಯುಸಿ ಇದೆ ಅಂತಂದರೆ ನಿಮಗೂ ಗೊತ್ತು. ನಾನು ಜಾಸ್ತಿ ಟ್ರಾವೆಲ್ ಮಾಡ್ತಾ ಇದ್ದೆ, Mysuru to Bangalore, Bangalore to Mysuru. So ಇದರಲ್ಲಿ 3 ಮಂತ್ಸ್ ಆದಮೇಲೆ ನಾನು ಕನ್ಸಲ್ಟೇಷನ್ಗೆ ಅಂತ ಹೋಗಿದ್ದು.
ಸೊ ಓದಾದ್ಮೇಲೆ ಎಲ್ಲ ಗೊತ್ತಾಯಿತು. ಅದರಲ್ಲಿ ನಾವು ಎಂಥ ಸಿಕ್ಕಾಪಟ್ಟೆ ಸ್ಕ್ಯಾನ್ಸ್ ಎಲ್ಲ ಮಾಡಿಸಿದ್ವಿ. ಬೇಬಿ ಡೆವಲಪ್ಮೆಂಟ್ ಹೆಂಗಿದೆ, ಬೇಬಿ ಹೆಲ್ತಿಯಾಗಿದೆಯಾ, ಇದನ್ನೆಲ್ಲ ಮಾಡಿಸಿದ್ವಿ. ಸೊ ಎಲ್ಲನೂ ನಾರ್ಮಲ್ಲೇ ಬಂತು. ಆಮೇಲೆ ನಾನು ಕಂಟಿನ್ಯೂ ಮಾಡಿದ್ದು. ಓಕೆ, ಬೇಡ ಅಂತ ಅಂದ್ಕೊಂಡಿದ್ವಿ, ದೇವ್ರು ಕೊಟ್ಟಿರೋ ವರ, ದೇವರು ಇಚ್ಛೆ ಏನಿರುತ್ತೆ ಅದೇ ಆಗಬೇಕು ಜೀವನದಲ್ಲಿ. ಇಲ್ಲ ಇಂಥದ್ದು ನಡಿಬೇಕು ಅಂತಂದರೆ ಅದು ನಡೆದೇ ನಡೆಯುತ್ತೆ ಲೈಫಲ್ಲಿ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ಅಂತ ಅನಿಸುತ್ತೆ. ಸೊ ಅಲ್ಲಿಂದ ಶುರುವಾಯಿತು. ಅಲ್ಲಿಂದ ನಂದು ಬೇಕಿದ್ರೆ ನಾನು ನನ್ನ ಪ್ರೆಗ್ನೆನ್ಸಿಯಲ್ಲಿ ಎಷ್ಟಾಯಿತು ಅನ್ನೋದು ನಾನು ನಿಮ್ಗೊಂದಿನ ವೀಡಿಯೋ ಮಾಡ್ತೀನಿ. ಯಾಕಂದರೆ ಒಂದು ಬಿಲ್ಲು ನಾನು ಹಾಳು ಮಾಡಿಲ್ಲ, ಹಂಗೇನೆ ಇಟ್ಟಿದ್ದೀನಿ. ಏನೇನು ಸ್ಕ್ಯಾನ್ ಆಗುತ್ತೆ, ಏನೇನು ಸ್ಕ್ಯಾನ್ ಮಾಡಿದ್ರು ಆ್ಯಂಡ್ ನಮ್ಮದು ಮೆಡಿಸಿನ್ಸ್ ಆಗಿರ್ಬೋದು, ಕಂಪ್ಲೀಟ್ ನಾನು ಅದನ್ನೇ ಸಪ್ರೇಟ್ ಮಾಡ್ತೀನಿ. ಇವಾಗ ಹಾಸ್ಪಿಟಲ್ ಬಿಲ್ ಬಗ್ಗೆ ಮಾತಾಡ್ತೀನಿ. ಸೊ ನಾನು 9 ಮಂತ್ಸ್ವರೆಗೂ ಅಲ್ಲೇ ತೋರಿಸಿದ್ರಿಂದ, ಅಂದರೆ ಡಾಕ್ಟರ್ಗೆ ನನ್ನ ಪ್ರೆಗ್ನೆನ್ಸಿ, ನನ್ನ ಬಾಡಿಯಲ್ಲಿ ಆಗ್ತಿರುವಂಥ ವೇರಿಯೇಷನ್ಸ್ ಆಗಿರ್ಬೋದು, ನನ್ನ ಬೇಬಿ ಡೆವಲಪ್ಮೆಂಟ್ ಆಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ಗೊತ್ತಿರುತ್ತೆ. ಸೊ ನಾನು ಅಲ್ಲೇ ಡೆಲಿವರಿ ಮಾಡಿಸ್ಕೋಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿ ಅಲ್ಲೇ ಡೆಲಿವರಿ ಮಾಡಿಸ್ಕೊಂಡಿದ್ದು. ನಾನು ನೀವು ತುಂಬ ಜನ ಕೇಳ್ತಿರ್ತೀರಾ, ನೀವು ಬೇರೆ ಕಡೆ ಹಾಸ್ಪಿಟಲ್ ಡೆಲಿವರಿ ಮಾಡಿಸ್ಕೋಬೇಕಿತ್ತು, ಬೇರೆ ಕಡೆ ಮಾಡಿಸ್ಕೋಬೇಕಿತ್ತು, ನನ್ನ ಪಾಪುನ NICUಗೆ ಹಾಕಿದ್ರು, 24 ಅವರ್ಸ್ ನನಗೆ ಕೊಟ್ಟಿರಲಿಲ್ಲ ಅಂದಾಗ ಇನ್ನೂ ಬೇರೆ ಕಡೆ ತೋರಿಸ್ಬೇಕಿತ್ತು ಅಂತ ತುಂಬ ಜನ ಹೇಳ್ತಾ ಇದ್ರಿ. ಬಟ್ ನಾನು ತೋರಿಸಿದ ಹಾಸ್ಪಿಟಲು ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಅದು ಬಂದು ಏನು IVF specialist ma'am ಬಂದ್ಬಿಟ್ಟು IVF specialist and ಈ ಥರ ಡೆಲಿವರಿಗೆ ಅವರು ತುಂಬ ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ ಅವರಿಗೆ. That's why. ಮತ್ತು ನಾನು ಅಲ್ಲಿನ ಸ್ಟಾಫ್ ಬಗ್ಗೆ, ನರ್ಸ್ ಬಗ್ಗೆ ಎಲ್ಲ ತುಂಬಾ ಪ್ರೌಡ್ ಫೀಲ್ ಮಾಡ್ತೀನಿ. Because ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು ಅಂತಂದರೆ ಸೀರಿಯಸ್ಲಿ ನನಗೆ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು. ಲಿಟ್ರಲಿ ಆ ಥರ ಕನ್ಸರ್ನ್ ಮಾಡೋದು ಕಮ್ಮಿ, ಆ ಥರ ನೋಡ್ಕೊಳ್ಳೋದು ಕಮ್ಮಿ. ನಮಗೆ ಮನೇಲೇ ಇದ್ದೀವೇನೋ, ಮಧ್ಯರಾತ್ರಿ ಕೂಡ ಬಂದು ಬಂದು ನಮ್ಮ ಪಾಪು ಫೀಡ್ ಮಾಡಿಸ್ಬೇಕಾದ್ರೆಲ್ಲ ಹತ್ರೆ ಬಂದು ಬಂದು ಏನಾದರೂ ಬೇಕಾ ಹೇಳಿ ಮ್ಯಾಮ್, ನಾವು ಇಲ್ಲೇ ಇರ್ತೀವಿ, ಪಕ್ಕದಲ್ಲೇ ಇರ್ತೀವಿ ಅಂದ್ಕೊಂಡು ಸಿಕ್ಕಾಪಟ್ಟೆ ಕೇರ್ ಮಾಡ್ತಾಯಿದ್ರು. ನನಗೆ ಪರ್ಸ್ನಲಿ ಇಷ್ಟ ಆಯಿತು. ಸೊ ಇನ್ನು ಬಿಲ್ ವಿಷಯಕ್ಕೆ ಬಂದ್ವಿ ಅಂತಂದರೆ ಅರೌಂಡ್ ನಮಗೆ ನಾನು ಅಡ್ಮಿಟ್ಗೂ ಮುಂಚೆ ಹೇಳಿದ್ದು 1 ಲ್ಯಾಕ್ ಆಗುತ್ತೆ ಅಂತ ಅಂದ್ಬಿಟ್ಟು, 1 ಲ್ಯಾಕ್ ಆಗುತ್ತೆ. ಸೊ ಇನ್ಕ್ಲೂಡ್ ಮೆಡಿಸನ್, ನನ್ನ ಇನ್ಕ್ಲೂಡ್ ಮೆಡಿಸನ್ನು ಸೇರಿ 1 ಲ್ಯಾಕ್ ಆಗುತ್ತೆ ಅಂತ ಹೇಳಿದ್ರು. ಓಕೆ ಅಂತ ಅಂದ್ಬಿಟ್ಟು ನಾವು ಡಿಸೈಡ್ ಮಾಡಿದ್ವಿ ಅಲ್ಲೇನೇ ಎಂತ ಆಪ್ರೇಷನ್ ಮಾಡಿಸ್ಬೇಕು ಆ್ಯಂಡ್ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ಸ್ ಕೂಡ ಅಲ್ಲೇ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು. ಆ್ಯಂಡ್ ನಾವು ಅಂದ್ಕೊಂಡಿದ್ದು 1 ಲ್ಯಾಕ್, ಹಾಸ್ಪಿಟಲ್ ಬಿಲ್ಗೆ 1 ಲ್ಯಾಕ್ ಅಂತ ಫಿಕ್ಸ್ ಮಾಡಿಕೊಂಡು ಬರೀ 1 ಲ್ಯಾಕ್ನೇ ಇಟ್ಕೊಂಡಿದ್ರೆ ಆಗ್ತಿರ್ಲಿಲ್ಲ. Because ಏನಕ್ಕೆ ಅಂತಂದರೆ, ನಾನು ಹೇಳ್ದಂಗೆ ಮಗು ಆದಮೇಲೆ ಸಡನ್ ಅವನ್ನ 24 ಅವರ್ಸ್ NICUಗೆ ಹಾಕ್ತಾರೆ. NICU ಅಲ್ಲಿ ಆ ಚೆಕಪ್, ಈ ಚೆಕಪ್ಪು, ಇನ್ಫೆಕ್ಷನ್ಸ್ ಆಗಿದೆ ಅಂತ ಬ್ಲಡ್ ರಿಪೋರ್ಟು, ಅದು ಇದು ಎಲ್ಲನೂ ಮಾಡಿಸ್ತಾರೆ. ಸೊ ಅವನು 24 ಅವರ್ಸ್ಗೆ ಅವನದು ಬಿಲ್ಲೇನೆ ಇನ್ಕ್ಲೂಡ್ ಮೆಡಿಸನ್ 20,000 ಆಗಿರುತ್ತೆ. ಪಾಪುದು ಇನ್ಕ್ಲೂಡ್ ಮೆಡಿಸನ್ನು ಸೇರಿಸಿ 20,000 ಎಕ್ಸ್ಟ್ರಾ ಆಗುತ್ತೆ. ಸೊ ಈ ಥರ ಎಲ್ಲ ಸಿಚುವೇಶನ್ನ ನಾವು ಫೇಸ್ ಮಾಡಬೇಕಾಗುತ್ತೆ. ಆಫ್ಟರ್ ಡೆಲಿವರಿ ಮಗು ಏನು ಇನ್ಫೆಕ್ಷನ್ಸ್ ಆಗಿದೆ ಇಲ್ಲ ಅಂತಂದರೆ, ಇವಾಗ ಏನು ಅಂತಂದರೆ ಜಾಂಡಿಸ್ ಎಲ್ಲ ಮಕ್ಕಳಲ್ಲೂ ಕಾಣಿಸ್ಕೊಳ್ಳುತ್ತೆ, ಐ ಒಳಗಡೆ ಯೆಲ್ಲೋ ಕಲರ್ ಆಗಿರೋದು. ಅದನ್ನು ಡಾಕ್ಟರ್ಸ್ ಏನು ಹೇಳ್ತಾರೆ ಅಂತಂದರೆ, ಇದು ಎಲ್ಲ ಮಕ್ಕಳಲ್ಲೂ ಕಾಮನ್, ಅಬ್ಸರ್ವೇಷನಲ್ಲಿ ಇಡ್ತಾರೆ. ಸ್ಟಾರ್ಟಿಂಗ್ ಒನ್ ಡೇ ಅಬ್ಸರ್ವೇಷನಲ್ಲಿ ಇಡ್ತಾರೆ. ಇಲ್ಲ ಅಂತಂದರೆ ನೋ ಪ್ರಾಬ್ಲಮ್, ಮಗುಗೆ ಚೆನ್ನಾಗಿ ಫೀಡ್ ಮಾಡಿಸ್ಬೇಕು, ಬೆಚ್ಚಗಿಡಿಸ್ಬೇಕು ಆ್ಯಂಡ್ ಸನ್ಲೈಟ್, ಬಿಸಿಲು, ಎಳೆ ಬಿಸಿಲು ಕಾಯಿಸೋದು ತುಂಬಾ ಇಂಪಾರ್ಟೆಂಟ್. ಆಮೇಲೆ ಆಟೋಮೆಟಿಕ್ ಅದೇನೆ ಸರಿ ಆಗ್ತಾ ಹೋಗುತ್ತೆ ದಿನ ದಿನ ಕಳೀತಾ. ನಮ್ಮ ಪಾಪಗೂ ಅಷ್ಟೇ, ಒಂದು ಅದನ್ನು ಹೇಳಿದರು, ಅದು ಇವಾಗ ಕಂಪ್ಲೀಟಾಗಿ ಕ್ಲಿಯರ್ ಆಯಿತು. ಇನ್ನೊಂದು ಬ್ಲಡ್ಡಲ್ಲಿ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ರು. Because ನನ್ನ ಬಾಡಿಯಲ್ಲಿ ವಾಟರ್ ಲೆವೆಲ್ ಕಮ್ಮಿ ಆಗಿರೋದ್ರಿಂದ ಆ ಮಗುಗೆ ಆ ಥರ ಆಗಿದೆ ಅಂತ ಹೇಳಿದ್ರು. ಅದು ಒಂದು ರೀಸನ್ನು. ಇನ್ನು ಬೇರೆ ಬೇರೆ ಯಾವುದಾದ್ರು ಚೆಕಪ್ಸ್ ಎಲ್ಲ ಮಾಡಿದರು, ರಿಪೋರ್ಟ್ಸ್ ಎಲ್ಲ ಬಂತು ಅವನಿಗೆ. ಸೊ ಎಲ್ಲನೂ ನಾರ್ಮಲ್ ಬಂತು. ಆಮೇಲೆ ಆ್ಯಂಟಿಬಯೋಟಿಕ್ ಎಲ್ಲ ಶುರು ಮಾಡಿದರು, ಎಲ್ಲನೂ ಬಂತು. ಸೊ ಅವನದು 24 ಅವರ್ಸ್ಗೆ 20K ಅಂದ್ಕೊಳ್ಳಿ, 20K charge ಆಯಿತು. ಸೊ ಅದಾಯಿತು. ನಾವೇನಾದರೂ ಜಸ್ಟ್ 1 ಲ್ಯಾಕ್ ಅಲ್ವಾ, ಅದ್ರೊಳಗಡೆನೇ ಆಗುತ್ತೆ ಅಂತ 1 ಲ್ಯಾಕ್ನೇ ರೆಡಿ ಮಾಡ್ಕೊಂಡಿದ್ರೆ ಅದು ನಮಗೆ ನೆಕ್ಸ್ಟು ಅರೇಂಜ್ ಮಾಡೋದಕ್ಕೆ ಹೆಂಗಿರುತ್ತೆ, ಎಷ್ಟು ಕಷ್ಟ ಆಗುತ್ತೆ ಅಲ್ವಾ. ನಾನು ಹೇಳ್ತಾ ಇರೋದು ಜಸ್ಟ್ 1 ಲ್ಯಾಕ್ ಅಲ್ವಾ, ಅಷ್ಟೇ ಸಾಕು, 1 ಲ್ಯಾಕ್ ಅಂತ ತಗೊಳಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಡೆಲಿವರಿ ಅಂತಂದರೆ ಮಿನಿಮಮ್ ಅವ್ರು ಹೇಳಿರೋ ಅಮೌಂಟ್ ಮೇಲೆ ಒಂದು 50,000 ಆದರೂ ಎಕ್ಸ್ಟ್ರಾ ಇಟ್ಕೊಂಡಿರಿ, ಎಕ್ಸ್ಟ್ರಾ ಇಟ್ಕೊಂಡಿರಿ. ಅದು ಯೂಸ್ ಆಗುತ್ತೋ ಬಿಡುತ್ತೋ ಅದು ಸೆಕೆಂಡರಿ, ಬಟ್ ನೀವು ಎಕ್ಸ್ಟ್ರಾ ಇಟ್ಕೊಂಡಿರಿ. ಅದು ಯಾವ ಟೈಮಲ್ಲಿ ಯೂಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಬಿಲ್ ಅಂದರೆ ಮಗುಗೆ ಈ ಥರ ಆಗಿದೆ, ಮತ್ತು ತಾಯಿ ಮಗುವಿನ ಹೆಲ್ತ್ ಹೆಂಗಿದೆ ಆಫ್ಟರ್ ಡೆಲಿವರಿ, ತಾಯಿ ಕಂಡೀಷನ್ ಹೆಂಗಿದೆ. ಈಗ ನಾನು ಇದ್ದಿದ್ದು ಹಾಸ್ಪಿಟ್ಲಲ್ಲಿ 3 ಡೇಸ್ಗೆ ಡಿಸ್ಚಾರ್ಜ್ ಆಯಿತು ನಂದು. ಯಾಕೆ ಅಂತಂದರೆ ನಂದು C section, family planning ಎಲ್ಲ ಆದ್ರೂ ಬೇಗ ರಿಕವರಿ ಆದೆ ಅಂತ ಅಂದ್ಬಿಟ್ಟು, ಪಾಪುನೂ ಬೇಗ ರಿಕವರಿ ಆದ ಅಂತ ಅಂದ್ಬಿಟ್ಟು ಬೇಗನೆ ನಮಗೆ ಡಿಸ್ಚಾರ್ಜ್ ಆಯಿತು. ಕೆಲವೊಬ್ರಿಗೆ 5 ದಿನ ಇಟ್ಕೋತಾರೆ, 9 ಡೇಸ್ ಇಟ್ಕೋತಾರೆ. Because ಅವ್ರು ಯಾವ ರೀತಿ ಸ್ಪಂದಿಸ್ತಾರೆ, ಅವ್ರ ಹೆಲ್ತ್ ಕಂಡೀಷನ್ ಹೆಂಗಿದೆ ತಾಯಿ ಮಗುದು ಅನ್ನೋದು ನೋಡ್ಬಿಟ್ಟು ಇಟ್ಕೋತಾರೆ. ಅದು ಎಕ್ಸ್ಟ್ರಾ ಬಿಲ್ ಆಗುತ್ತಾ, ಅಲ್ಲಿವರೆಗೆ ಆಗಿರೋ ಮೆಡಿಸಿನ್ ಬಿಲ್ ಸಪ್ರೇಟ್ ಆಗುತ್ತಾ, ಸೊ ಇದೆಲ್ಲ ಕನ್ಸಿಡರ್ಡ್ ಆಗ್ತಾ ಹೋಗುತ್ತೆ. ನೀವು ಇರೋಷ್ಟು ದಿನನೂ ನಿಮಗೆ ಆ್ಯಂಟಿಬಯೋಟಿಕ್ಸ್ ಹೋಗ್ತಾ ಇರುತ್ತೆ, ಅಂದರೆ ಪೇನ್ ಕೂಲರ್ ಕೊಡ್ತಾ ಇರ್ತಾರೆ, ಆ್ಯಂಟಿಬಯೋಟಿಕ್ಸ್ಗಳು ಕೊಡ್ತಾ ಇರ್ತಾರೆ, ಟ್ಯಾಬ್ಲೆಟ್ಸ್ಗಳು, ಇಂಜೆಕ್ಷನ್ಸ್ಗಳು ಎಲ್ಲನೂ ಹೋಗ್ತಾನೆ ಇರುತ್ತೆ. ಸೊ ಡ್ರಿಪ್ಸು ಎಲ್ಲನೂ ಆಗ್ತಾ ಇರ್ತಾರೆ. ಸೊ that's why ನೀವು ಎಕ್ಸ್ಟ್ರಾ ಅಮೌಂಟ್ನ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ನಾವು ಅಂದ್ಕೊಂಡಿದ್ದು 1 ಲ್ಯಾಕ್ ಅಂತ ಅಂದ್ಬಿಟ್ಟು, ಬಟ್ ನಾನು ಹೇಳಿದ್ನಲ್ಲ ಪಾಪುದು ಇಷ್ಟ ಆಯಿತು. ಆಮೇಲೆ ಏನು ಪಾಪುಗೆ ಬರಬೇಕಾದ್ರೆ ಇಂಜೆಕ್ಷನ್ನು, ಅವನಿಗೆ ಡ್ರಾಪು, ಎಲ್ಲನೂ ಸಪ್ರೇಟ್ ಚಾರ್ಜು. ಅದು ಬರಬೇಕಾದ್ರೆ ಲಾಸ್ಟ್ ಡೇ ಹಾಕಿದ್ದು, ಸೊ ಅದು ಸಪ್ರೇಟ್ ಚಾರ್ಜ್ ಆಯಿತು. ಸೊ ಇಷ್ಟು ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಇನ್ನು ವ್ಯಾಕ್ಸಿನೇಷನ್ ಎಲ್ಲ ಇನ್ನು ಮಗುಗೆ 1.5 ಮಂತಿಂದ ಶುರುವಾಗುತ್ತೆ. ಬೇಕು ಅಂತಂದರೆ ನೀವು ಪ್ರೈವೇಟಲ್ಲಿ ಹಾಕ್ಸ್ಕೋಬೋದು, ಇಲ್ಲ ಅಂತಂದರೆ ಗೌರ್ಮೆಂಟಲ್ಲಿ ಕೂಡ ಹಾಕ್ಸ್ಕೋಬೋದು. ಅರೌಂಡ್ ಡಾಕ್ಟರ್ ಹೇಳಿದ್ದು ಪ್ರೈವೇಟಲ್ಲಿ ನೀವೇನಾದರೂ ಇಂಜೆಕ್ಷನ್ ಹಾಕ್ಸ್ತೀವಿ ಅಂತಂದರೆ 8,000 ಮೇಲೇ ಅಂತ. ಸೊ ಅದೇ ಇಂಜೆಕ್ಷನ್ನು ಗೌರ್ಮೆಂಟಲ್ಲೂ ಕೊಡ್ತಾರೆ, ಸೇಮ್ ಇಂಜೆಕ್ಷನ್ನು ಪ್ರೆಗ್ನೆಂಟಲ್ಲೂ ಗೌರ್ಮೆಂಟಲ್ಲೂ ಕೊಡ್ತಾರೆ, ಪ್ರೈವೇಟಲ್ಲೂ ಕೊಡ್ತಾರೆ. ನಿಮ್ಮ ಇಷ್ಟ, ಅದು ಎಲ್ಲ ಹಾಕ್ಸ್ಕೋಬೇಕು ಅಂತ ನೀವೇ ಡಿಸೈಡ್ ಮಾಡಿ. ನಾನು ಬುಜ್ಜಿಗೆ ಗೌರ್ಮೆಂಟಲ್ಲೇನೆ ಹಾಕ್ಸಿದ್ದು ಒಂದು ಇಂಜೆಕ್ಷನ್ಸ್ ಎಲ್ಲ. ಸೊ ಪಾಪುಗೂ ಅಷ್ಟೇ, ತಾಯಿ ಕಾರ್ಡ್ ಇತ್ತು ಅಂತಂದರೆ ನೀವು ಹಾಕ್ಸ್ಬೋದು ಆರಾಮಾಗಿ, ನೋ ಪ್ರಾಬ್ಲಮ್. ಸೊ ನಾನು ನನ್ನ ಇಂಜೆಕ್ಷನ್ನ ಫಸ್ಟು ಒಂದು ಗೌರ್ಮೆಂಟಲ್ಲಿ ಹಾಕಿಸ್ದೆ, ಇನ್ನೊಂದು ಹೋಗೋಕ್ಕೆ ಟೈಮ್ ಇಲ್ಲ ಅಲ್ಲಿ ಅಂತ ಅಂದ್ಬಿಟ್ಟು ಪ್ರೈವೇಟಲ್ಲೇ ಹಾಕ್ಸ್ಬಿಟ್ಟೆ. ಸೊ ಈ ಥರ ಆಗುತ್ತೆ. ಇನ್ನು ಯಾವುದಪ್ಪ ಬಿಲ್ಲು, ಅದೇ ನಾನು ಹೇಳ್ದಂಗೆ ನಂದೇ ಸಪ್ರೇಟ್ ಬಿಲ್ಲು, ಪಾಪದೇ ಸಪ್ರೇಟ್ ಬಿಲ್ಲು. ನಂದು ಮೆಡಿಸಿನ್ಸ್ದು ಎಷ್ಟಾಯಿತು ಅಂತ ಅಂದರೆ, ನಾನು ಬರೋ ದಿನವರೆಗೂ ನನಗೆ ಏನು ಆ್ಯಂಟಿಬಯೋಟಿಕ್ಸ್ ಎಲ್ಲ ಹೋಗ್ತಾಯಿತ್ತು, ಮತ್ತು ಇಂಜೆಕ್ಷನ್ಸು, ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ಸ್ ಎಲ್ಲ ಹೋಗ್ತಾ ಇತ್ತಲ್ಲ, 14,600 ಸಮಥಿಂಗ್ ಆಯಿತು ನನ್ನ ಮೆಡಿಸಿನ್ಸು. ಸೊ ಇಷ್ಟೆಲ್ಲ ಆಗುತ್ತೆ. ಬಟ್ ಎಕ್ಸ್ಟ್ರಾ ಅನ್ನೋದು ಇರಲಿ ಲೈಫಲ್ಲಿ. ಸಡನ್ನಾಗಿ ನೀವು ಅವಾಗ ಬರೋ ಟೈಮಲ್ಲಿ ನಮ್ಗೆ ಇಷ್ಟು ಬೇಕು ಅಷ್ಟು ಬೇಕು ಅಂತ 1,000 ಆದರೆ ಓಕೆ. ಸಡನ್ನಾಗಿ ಕೇಳೋದು, ಅಲ್ಲಿ ಕೇಳೋದು ಇಲ್ಲಿ ಕೇಳೋದು, ಟೆನ್ಷನ್ ಆಗೋದು ಅದೆಲ್ಲ ಬೇಡ. ಸೊ ಏನು ಹೇಳಿರ್ತಾರೆ ಹಾಸ್ಪಿಟಲ್ ಬಿಲ್ ಇಷ್ಟು ಅಂತ ಹೇಳಿದ್ದಾರೆ ಅಂತಂದರೆ ಮಿನಿಮಮ್ ಒಂದು 40,000 ರಿಂದ 50,000 ಎಕ್ಸ್ಟ್ರಾ ಇಟ್ಕೊಂಡ್ರೆ ಬೆಟರು. ನಿಮಗೇನೆ ಗೊತ್ತಾಗ್ಬಿಡುತ್ತೆ ಆಪ್ರೇಷನ್ಸ್ ಎಲ್ಲ ಆದಮೇಲೆ ತಾಯಿ ಕಂಡೀಷನ್ ಹೆಂಗಿದೆ, ಮಗು ಕಂಡೀಷನ್ ಹೆಂಗಿದೆ ಅಂತೆಲ್ಲ ಅವರು ಹೇಳ್ತಾ ಹೋದಾಗ ನಿಮಗೇನೆ ಗೊತ್ತಾಗುತ್ತೆ. ಸೊ ಆಪ್ರೇಷನ್ಸ್ ಅಂತ ಅಂದರೆ ಎಲ್ಲ ಕಾಂಪ್ಲಿಕೇಟ್ಸ್ ಇರುತ್ತೆ, ಇಟ್ಕೊಳ್ಳೇಬೇಕಾಗುತ್ತೆ, ಎಕ್ಸ್ಟ್ರಾ ಅನ್ನೋದು ಇಟ್ಕೊಳ್ಳೇಬೇಕಾಗುತ್ತೆ. ಒಂದು ತಾಯಿ ಮಗು, ತಾಯಿ ಒಂದು ಮಗುಗೆ ಜನ್ಮ ಕೊಡ್ತಾ ಇದ್ದಾಳೆ ಅಂತಂದರೆ ಇಟ್ಕೊಳ್ಳೇಬೇಕು. ಇನ್ನು ನಾರ್ಮಲ್ ಡೆಲಿವರಿ ಅಂತ ಅಂದರೆ ಕಮ್ಮಿ ಆಗುತ್ತೆ. ನಾರ್ಮಲ್ ಡೆಲಿವರಿ ಅವ್ರಿಗೆ ಈ ಥರ ಮೆಡಿಸಿನ್ಸು ಕಮ್ಮಿ, ನಮ್ಮ ಥರ ಪೇನ್ ಕಿಲ್ಲರ್ ಅದು ಇದು ಇರೋದಿಲ್ಲ, ಮೆಡಿಸಿನ್ಸು ಕಮ್ಮಿ, ಸ್ವಲ್ಪ ಕಮ್ಮಿ ಆಗುತ್ತೆ. ಬಟ್ ಸಿಸರಿನ್ ಸಿ ಸೆಕ್ಷನ್ ಅಂತ ಹೋದ್ವಿ ಅಂತ ಅಂದರೆ ಜಾಸ್ತಿನೇ ಎಲ್ಲ ಇನ್ಕ್ಲೂಡ್ ಆಗುತ್ತೆ ಅದರಲ್ಲಿ. ಸೊ ನೀವೆಲ್ಲಿ ಯಾವ ಹಾಸ್ಪಿಟಲಲ್ಲಿ ತೋರಿಸ್ತೀರಾ ಡಿಪೆಂಡ್ಸ್, ಯಾವ ಹಾಸ್ಪಿಟಲ್ ಅದು, ಎಲ್ಲಿ ತೋರಿಸ್ತಾ ಇದ್ದೀರಾ ಎಲ್ಲನೂ ಡಿಪೆಂಡ್ ಆಗುತ್ತೆ. ಸೊ ನೀವು ಮೊದಲೇನೆ ಏನು ನಿಮಗೆ ಅಡ್ಮಿಟ್ಗೆ ಅಂತ ಹೇಳ್ತಾರಲ್ಲ ಅವಾಗ ಮಾತಾಡ್ಕೊಂಡ್ರು ಓಕೆ, ಇಲ್ಲಾಂದರೆ ಅದಕ್ಕಿಂತ ಮುಂಚೆ ಸಪ್ರೇಟಾಗಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಆಮೇಲೆ ಎಲ್ಲನೂ ಕೇಳ್ಕೊಬೋದು, ನೋ ಪ್ರಾಬ್ಲಮ್. ಲಾಸ್ಟ್ ಸ್ಕ್ಯಾನ್ ಟೈಮಲ್ಲೂ ಎಲ್ಲ ಕೇಳ್ಕೊಬೋದು. ನಾನು ಕೇಳ್ಕೊಂಡಿದ್ದು ಲಾಸ್ಟ್ ನನ್ನ ಸ್ಕ್ಯಾನ್ ಏನಿತ್ತು, ಯಾವಾಗ ಅಡ್ಮಿಟ್ ಆಗಬೇಕು ಏನು ಎತ್ತ ಎಲ್ಲ ಕೇಳೋ ಟೈಮಲ್ಲಿ ಇದೆಲ್ಲ ಕೇಳಿದ್ವಿ. ಮ್ಯಾಮ್ ಹಾಸ್ಪಿಟಲ್ ಬಿಲ್ ಎಷ್ಟಾಗುತ್ತೆ, ಎಂತಕ್ಕೆ ಎಷ್ಟೆಷ್ಟು ಆಗ್ಬೋದು, ಈ ಥರ ಎಲ್ಲ ಕೇಳಿದ್ರೆ ಕಂಪ್ಲೀಟ್ ಸಮ್ಮರಿನ ಇಷ್ಟಾಗುತ್ತೆ ಇಷ್ಟೆಲ್ಲ ಆಗುತ್ತೆ ಅಂತ ಅವ್ರು ಕರೆಕ್ಟಾಗಿ ಹೇಳ್ತಾರೆ ನಮಗೆ. ಸೊ ಹೇಳಾದ್ಮೇಲೆ ಇನ್ನು ಮಗುದೆಲ್ಲ ಹೇಳೋಕ್ಕಾಗಲ್ಲ, ಮಗು ಹುಟ್ಟಾದ್ಮೇಲೆ ಎಲ್ಲ ಹೇಳ್ಬೇಕು ಅವರು. ಸೊ ನನಗೆ ಒಂದು ಐಡಿಯಾ ಇತ್ತು ನಮಗೆ, ಓ ಇಷ್ಟಿದೆ, ಇಷ್ಟು ಅರೇಂಜ್ ಮಾಡ್ಕೊಳ್ಳೋಣ, ಇಷ್ಟು ಎಕ್ಸ್ಟ್ರಾ ಬೇಕಾಗ್ಬೋದು. ಯಾಕಂದರೆ ನನ್ನ ಮಗಂದ್ರಲ್ಲಿ ಬುಜ್ಜಿ ಇದರಲ್ಲಿ 9 ಡೇಸ್ ನಾನು ಹಾಸ್ಪಿಟ್ಲಲ್ಲೇ ಇದ್ದೆ. ಯಾಕಂತಂದರೆ ಅವನಿಗೂ ಸೇಮ್ ಈ ಥರ ಬ್ಲಡ್ ಇನ್ಫೆಕ್ಷನ್ನು, ಜಾಂಡಿಸ್ ಸಿಮ್ಟಮ್ಸ್ ಇದೆ ಅಂತ ಅಂದ್ಬಿಟ್ಟು ಹೀಟಲ್ಲೆಲ್ಲ ಇಟ್ಟಿದ್ರು, NICU ಅಲ್ಲಿ ಇಟ್ಟಿದ್ರು ಅವನೂ. ಸೊ ಹಾಗಾಗಿ ನಮಗೆ ಎಕ್ಸ್ಪೀರಿಯನ್ಸ್ ಇತ್ತು ಅಲ್ವಾ. ಫಸ್ಟ್ ಮಗುಗಾದರೆ ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ, ಏನು ಎತ್ತ ಅಂತ ಅಂದ್ಬಿಟ್ಟು. ಬಟ್ ಫಸ್ಟ್ ಮಗುವಲ್ಲಿ ನಾವು ನೋಡಿದ್ವಿ ಅಂತ ಅಂದರೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಓ ಈ ಥರ ಈ ಥರ ಆಗ್ಬೋದು ಅಂತ ಅಂದ್ಬಿಟ್ಟೆಲ್ಲ. ಸೊ ನಾವು ಎಕ್ಸ್ಟ್ರಾನೇ ಇಟ್ಕೊಂಡಿದ್ವಿ. ಮತ್ತು ಇನ್ನೇನು ನಮ್ಮ ಮನೇಲೆಲ್ಲರೂ ಇದ್ರು, ವಿಶು ಇದ್ದ, ಎಮರ್ಜೆನ್ಸಿಗೆ ಬೇಕು ಅಂತಂದರೆ ಸುನೀಲೆಲ್ಲ ಇದ್ದರು. ಸೊ ಅದೆಲ್ಲ ಏನಿಲ್ಲ ನಮಗೆ, ಓಕೆ, ನಾವು ಹಾಸ್ಪಿಟಲ್ಗೆ ಏನು ಅಂದ್ಕೊಂಡಿದ್ವಿ ಎಲ್ಲ ಆಯಿತು ಅಂತ ಅಂದ್ಬಿಟ್ಟು ಎಲ್ಲ ಆಗಿ ಡಿಸ್ಚಾರ್ಜ್ ಆಗೋನು ಮನೆಗೆ ಬಂದು ಏನು ನನ್ನ ಮಗ ಹುಟ್ಟಿನಿ 20 ಡೇಸೂ ಕಂಪ್ಲೀಟ್ ಆಯಿತು. ಸೊ ಅದೇ ಇದು ಒಂದು ಈ ನಾಲೆಡ್ಜ್ ಇದ್ದರೆ ನಿಮಗೆ ಒಂದು ನಾಲೆಡ್ಜ್ ಇರಬೇಕಿದ್ರ ಬಗ್ಗೆ. ಸಡನ್ನಾಗಿ ಆಮೇಲೆ ನನಗೆ ಗೊತ್ತಿರಲಿಲ್ಲ, ನಾನು ಕೇಳಿರ್ಲಿಲ್ಲ, ಒಂದು ಹಸ್ಬೆಂಡ್ ಕೇಳಬೇಕು, ಇಲ್ಲ ವೈಫ್ ಕೇಳಬೇಕು, ಇಲ್ಲ ಅವರ ಅಮ್ಮನೋ ಅಪ್ಪನೋ ಯಾರೋ, ಯಾವಾಗಲೂ ಯಾರು ತೋರ್ಸೋಕೆ ಹೋಗ್ತಿರಲ್ವ, ಅವರು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ಕೇಳ್ಕೊಂಡ್ವಿ ಅಂತ ಅಂದರೆ ಆಟೋಮೆಟಿಕ್ ಓಕೆ. ಅಂದರೆ ಒಂದೊಂದು ಹಾಸ್ಪಿಟ್ಲಲ್ಲಿ ಅವರೇ ಹೇಳ್ಬಿಡ್ತಾರೆ, ಇಷ್ಟಕ್ಕೆ ಇಷ್ಟ ಆಗುತ್ತೆ, ಇಷ್ಟು ಇಟ್ಕೊಂಡೇ ಇರ್ಬೇಕು ನೀವು, ಅಡ್ಮಿಟ್ ಆಗಾಗ ಇಷ್ಟು ಪೇ ಮಾಡಲೇಬೇಕು, ಇನ್ನು ಸಿ ಸೆಕ್ಷನ್ ಆದಮೇಲೆ ಇಷ್ಟು ಪೇ ಮಾಡಲೇಬೇಕು ಅಂತ ಎಲ್ಲ ಇರುತ್ತೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಸೊ ಅವರನ್ನೇ ತಿಳಿಸಿರ್ತಾರೆ ನಿಮಗೆ. ಕೆಲವೊಂದು ಹಾಸ್ಪಿಟ್ಲಲ್ಲಿ ನೀವೇ ಕೇಳಬೇಕಾಗುತ್ತೆ. ಬಟ್ ನಮಗೂ ಹೇಳಿದರು, ಬಟ್ ನಮಗೆ ಕ್ಲಿಯರಾಗಿ ಕೇಳ್ಕೊಬೇಕಿತ್ತಲ್ವ ನಾವು ಅಂತ ಅಂದ್ಬಿಟ್ಟು ನಾವೆಲ್ಲನೂ ಕೇಳಿದ್ವಿ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಗೊಂದು ಐಡಿಯಾ ಬಂತು. ನೀವು ಮಾಮ್ಸ್ ಏನಿರ್ತೀರ, ಫಸ್ಟ್ ಬೇಬಿಗೆ ಮಾಮ್ಸ್ ಏನೇ ಇರ್ತೀರಲ್ವ, ಅವ್ರಿಗೆಲ್ಲರಿಗೂ ಒಂದು ಐಡಿಯಾ ಬರುತ್ತೆ, ಬಂದಿರುತ್ತೆ ಅಂತ ಅನ್ಕೋತೀನಿ. ಸೊ ನಮ್ಮದು ಇಷ್ಟು ಬಿಲ್ಲು, ನಮ್ಮ ಬಿಲ್ ಮೇಲೆ ಪಾಪು ಹೆಂಗಿದ್ದಾನೆ, ಹೆಲ್ತಿ ಆಗಿದ್ದಾನ, ಇಲ್ಲ ಪಾಪುಗೆ ಏನಾದರೂ ಇನ್ಫೆಕ್ಷನ್ಸ್ ಆಗಿದೆಯಾ, ಅದು ಇದು ಅಂದ್ಕೊಂಡು ಏನಾದರೂ ಇದ್ದರೆ, ಸೊ ಅದಕ್ಕೆ ಎಕ್ಸ್ಟ್ರಾ ಬಿಲ್ಲು, ಪಾಪುಗೆ ಮೆಡಿಸಿನ್ಸು, ಇಂಜೆಕ್ಷನ್ಸು, ಡ್ರಿಪ್ಸು ಅಂದ್ಕೊಂಡು ಎಕ್ಸ್ಟ್ರಾ ಎಕ್ಸ್ಟ್ರಾ ಆಗ್ತಾ ಇರುತ್ತೆ. ಸೊ ನಮಗೆ ಆಗಿದ್ದಂಥ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೋಪ್ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋ ಏನಾದರೂ ನಿಮಗೆ ಹೆಲ್ಪ್ ಆಯಿತು, ಯೂಸ್ಫುಲ್ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಒಂದಷ್ಟು ಜನ ಕಾಮೆಂಟ್ ಎಲ್ಲ ಮಾಡ್ತಾ ಇರ್ತೀರ, ಅದ್ರ ಬಗ್ಗೆ ಎಲ್ಲ ವೀಡಿಯೋ ಮಾಡಬೇಕು, ನನಗೆ ಟೈಮೇ ಆಗ್ತಿಲ್ಲ. Because ನಾನು ಹೇಳ್ದೆ, ನನ್ನ ಮಗ ಬೆಳಗ್ಗೆ ಎಲ್ಲ ನಿದ್ದೆ ಮಾಡ್ತಾನೆ, ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಬೆಳಗ್ಗೆ ಒಂದು 2 ಅವರ್ಸ್ ಆಟ ಆಡಿಕೊಂಡು ಇನ್ನು ನೈಟೆಲ್ಲ ನೈಟ್ ಡ್ಯೂಟಿ ಮಾಡಿಸ್ತಾನೆ. ಅವನು ಆಟ ಆಡಬೇಕು, ನಾನು ಎಚ್ಚರ ಇರಬೇಕು, ಹಂಗಿರುತ್ತೆ. ಹಂಗಾಗಿ ಸ್ವಲ್ಪ ಕಾನ್ಸಂಟ್ರೇಟ್ ಕಮ್ಮಿ ಆಗ್ತಿದೆ ವಿಡಿಯೋ ಕಡೆ. ಏನು ಅಂತಂದರೆ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ನಿದ್ದೆ ಮಾಡಿಬಿಡು, ಇಲ್ಲಾಂದರೆ ಬೆಳಗ್ಗೆ ಎಲ್ಲ ಅವ್ನು ಆಟ ಆಡ್ತಾ ಇದ್ದಾನೆ ಒಂದು 2 ಅವರ್ಸ್ ಅಂದರೆ ಅವಾಗ ಎಚ್ಚರ ಇದ್ದರೆ ಊಟ ಮಾಡಿ ಮಧ್ಯಾಹ್ನ ಮಲಗ್ಬಿಡ್ತೀನಿ, ಈ ಥರ ಆಗ್ತಿದೆ ನನಗೆ. ಬಟ್ ಮಕ್ಕಳು ಒಂದು 3 ಮಂತ್ಸ್ವರೆಗೂ ಹಾಗೆ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾ ಇರುತ್ತೆ ನಿದ್ದೆ ಎಲ್ಲ. ಬಟ್ ಖುಷಿ ಇದೆ, ಈ ಒಂಥರ ಈ ಲೈಫ್ನ ಲೀಡ್ ಮಾಡೋದಕ್ಕೆ ಏನೋ ಒಂಥರ ಖುಷಿ ಇದೆ ಅಂತ ಹೇಳ್ಬೋದು. ಮಾಡೋಣ, ವೆರಿ ಸೂನ್ ಮಾಡ್ತಾ ಹೋಗ್ತೀನಿ ವೀಡಿಯೋಸು. ಅಂದರೆ ಮಾಡ್ತೀನಿ ಈ ಥರ. ನಾನು ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿರೋದೇ 6 ಓ ಕ್ಲಾಕ್ ಆಗಿದೆ. ಹೀಗೆ ಟೈಮ್ ತಗೊಂಡು ಮಾಡ್ತೀನಿ ಖಂಡಿತವಾಗ್ಲೂ. ಇದು ನಮ್ಮ ಹಾಸ್ಪಿಟಲ್ ಬಿಲ್ ಕತೆ. ಸೊ ಮತ್ತೆ ಸಿಗೋಣ. Bye, take care.